ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ. ಗುಡಿಬಂಡೆ ತಾಲೂಕಿನಾದ್ಯಂತ ರಾಮನ ಗುಣಗಾನ. ಶ್ರೀರಾಮ ಆಂಜನೇಯ ದೇವಾಲಯಗಳಲ್ಲಿ ವಿಶೇಷ ಪೂಜೆ. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮ ನಡೆಯುತ್ತಿರುವಂತೆ ಗುಡಿಬಂಡೆ ತಾಲೂಕಿನ ಆಂಜನೇಯ ರಾಮಭಕ್ತರ ಸಂಭ್ರಮ ಮುಗಿಲು ಮುಟ್ಟಿದೆ. ಭಜನೆ ಕಾರ್ಯಕ್ರಮಗಳು, ಹೋಮ ಹವನ, ಪೂಜೆ ಪುನಸ್ಕಾರಗಳು ತಾಲೂಕಿನೆಲ್ಲೆಡೆ ನಡೆಯಿತು. ಗುಡಿಬಂಡೆ ಪಟ್ಟಣದ ಕೋಟೆ ಶ್ರೀರಾಮ ಮಂದಿರ, ಆದಿನಾರಾಯಣ ಸ್ವಾಮಿ ದೇವಾಲಯ, ಮಾರುತಿ ವೃತ್ತದ ಬಾಲಾಂಜನೇಯ, ತಾಲೂಕಿನ ಬೊಮ್ಮನಹಳ್ಳಿ ಕೋದಂಡರಾಮಸ್ವಾಮಿ ದೇವಾಲಯ, ಬೀಚಗನಹಳ್ಳಿ ಕೋದಂಡರಾಮಸ್ವಾಮಿ, ಉಲ್ಲೋಡು ಅಂಬಯಾಜನೇಯ, ಹಂಪಸಂದ್ರ ಆಂಜನೇಯ ದೇವಾಲಯ, ಸೋಮೇನಹಳ್ಳಿ ಶ್ರೀರಾಮ ದೇವಾಲಯ ಸೇರಿದಂತೆ ತಾಲೂಕಿನಾದ್ಯಂತ ವಿವಿಧ ಗ್ರಾಮಗಳಲ್ಲಿ ಶ್ರೀರಾಮ ಮತ್ತು ಆಂಜನೇಯ ವಿವಿಧ ಮುಜ್ರಾಯಿ ದೇವಾಲಯಗಳಲ್ಲಿಯೂ ಬೆಳಗ್ಗೆ ವಿಶೇಷ ಪೂಜೆ, ಅಭಿಷೇಕ, ಮಹಾಮಂಗಳಾರತಿ ನೆರವೇರಿಸಿ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಗಿತ್ತು. ತಾಲೂಕಿನ ಬೊಮ್ಮನಹಳ್ಳಿ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆಸಿ ಭಕ್ತಿಗೆ ಪ್ರಸಾದ ವಿನಿಯೋಗ ಮಾಡಿದರು. ಬೀಚಗನಹಳ್ಳಿ ಗ್ರಾಮದ ಕೋದಂಡಸ್ವಾಮಿ ದೇವರನ್ನು ಬಂಗಾರದ ಪಲ್ಲಕ್ಕಿಯಲ್ಲಿ ರಾಮಭಜನೆ, ಮಂಗಳ ವಾದ್ಯಗಳೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆ ನಡೆಸಿದರು. ಹಂಪಸಂದ್ರ ಗ್ರಾಮದಲ್ಲಿ ಶ್ರೀರಾಮ ಕಲ್ಯಾಣೋತ್ಸವ ಹಮ್ಮಿಕೊಂಡಿದ್ದರು. ಕೇಸರಿಮಯ ಐತಿಹಾಸಿಕ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲು ಹಿಂದೂ ಸಂಘಟನೆಗಳ ಹಾಗೂ ಬಿಜೆಪಿ ಕಾರ್ಯಕರ್ತರು ಪಟ್ಟಣದಲ್ಲಿ ಬಾವುಟ ಹಾಗೂ ಬಟಿಂಗ್ಸ್ ಕಟ್ಟುವ ಮೂಲಕ ಕೇಸರಿಮಯ ಮಾಡಿದ್ದರು. ಉತ್ಸಾಹಿ ಯುವಕರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮೆರವಣಿಗೆ ನಡೆಸಿ ರಾಮನ ಹಾಡಿಗೆ ಸ್ಟೆಪ್ ಹಾಕಿ ಸಂಭ್ರಮಿಸಿದರು. ಭಕ್ತರಿಗೆ ಪ್ರಸಾದ, ಪಾನಕ, ಮಜ್ಜಿಗೆ ವಿತರಣೆ ಮಾಡಿದರು.
अयोध्या रामलला जी की जय। अयोध्या श्री रामचंद्र प्रभु की जय। जय श्री राम, जय जय श्री राम, जय ಶ್ರೀರಾಮ್, ಜೈ ಜೈ ಶ್ರೀರಾಮ್. ಇವತ್ತಿನ ದಿನ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭು ರಾಮಲಲ್ಲಾಜಿಯವರ ಒಂದು ಪ್ರಾಣ ಪ್ರತಿಷ್ಠಾಪನೆ. ಇದು ಸುಮಾರು 500 ವರ್ಷಗಳಿಂದ ನಮ್ಮ ಸನಾತನ ಹಿಂದೂ ಸಮಾಜದವರು ಎಲ್ಲರೂ ಸಹ ಬಜರಂಗದವರು ಮತ್ತು ವಿಶ್ವ ಹಿಂದೂ ಪರಿಷತ್ನವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಮತ್ತು ನಮ್ಮ ಎಲ್ಲ ಹಿಂದೂ ಪ್ರಜೆಗಳೆಲ್ಲವೂ ಕೂಡ 500 ವರ್ಷಗಳಿಂದ ಹೋರಾಟ ಮಾಡಿದ್ದು ಇವತ್ತಿನ ದಿನ ಈ ಕಾರ್ಯಕ್ರಮ ನೆರವೇರಿದೆ. ಇವತ್ತಿನ ದಿನಕ್ಕೆ ಈ ಮುಹೂರ್ತ ಬಂದು ನಿಂತಿದೆ. ಇದೇ ರೀತಿ ಇಡೀ ಪ್ರಪಂಚನಾದ್ಯಂತ ಯಾವುದೇ ಒಂದು ದೇವಸ್ಥಾನ, ಒಂದು ಏನೋ ಒಂದು ಧಾರ್ಮಿಕ ಒಂದು ಇದಾಗಿರ್ಬೋದು, ಅದು ಎಲ್ಲವೂ ಕೂಡ ದೇಶದಾದ್ಯಂತ ಪ್ರತಿಯೊಬ್ಬ ಮಾನವನಿಗೂ ಪ್ರತಿಯೊಬ್ಬ ಹಿಂದೂಗೂ ಕೂಡ ಗೊತ್ತಾಗಿ ಇವತ್ತಿನ ದಿನ ಈ ಕ್ಷಣದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ದೇವ್ರದ್ದು ಆಗ್ತಾ ಇದೆ ಅಂತ ಹೇಳಿ ಇಡೀ ಚರಿತ್ರೆಯಲ್ಲೇ ಬರೆದಿದ್ದಿಲ್ಲ. ಆ ರೀತಿಯಾಗಿ ಇವತ್ತು ಪ್ರತಿ ಮನೆ, ಪ್ರತಿ ಹಳ್ಳಿ, ಪ್ರತಿ ಗಲ್ಲಿ ಪ್ರತಿಯೊಬ್ಬರೂ ಸಹ ಇವತ್ತಿನ ದಿನ ರಾಮ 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 ಅಂತೇಳಿ ರಾಮ ಜಪ ಮಾಡುತ್ತಾ, ರಾಮ ಭಜನೆ ಮಾಡುತ್ತಾ ಅವರವರ ಊರುಗಳಲ್ಲಿ ಅವರ ಇಚ್ಛಾಶಕ್ತಿಯಿಂದ ದಾನ ಧರ್ಮ ಮತ್ತು ಅನ್ನ ಸಂತರ್ಪಣೆಗಳನ್ನು ಮಾಡುತ್ತಾ ಆ ಕ್ಷಣಕ್ಕೆ ಸರಿಯಾಗಿ 12 ಗಂಟೆ 29 ನಿಮಿಷಕ್ಕೆ ಸರಿಯಾಗಿ ಇವತ್ತಿನ ದಿನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಾಗಿತ್ತು. ಅದರಂತೆ ಎಲ್ಲರೂ ಕೂಡ ದೇಶದಾದ್ಯಂತ ಆಚರಿಸಿದ್ದಾರೆ. ಅದೇ ರೀತಿ ಬೇರೆ ದೇಶದಲ್ಲಿರ್ತಕ್ಕಂಥ ನಮ್ಮ ಹಿಂದೂಗಳೆಲ್ಲರೂ ಕೂಡ ಇವತ್ತಿನ ದಿನ ಆಚರಿಸಿದ್ದಾರೆ. ಈ ಒಂದು ಇಡೀ ಪ್ರಪಂಚದಲ್ಲೇನೆ ಇದೊಂದು ಅತಿ ಶಕ್ತಿವಂತವಂತ ಮಂತ್ರ, ಇದು ರಾಮ ಮಂತ್ರ. ಆ ರಾಮ ಮಂತ್ರ ಎಷ್ಟು ಪವಿತ್ರತೆ ಮತ್ತು ಎಷ್ಟು ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಇವತ್ತು ನಡೆದಿರ್ತಕ್ಕಂಥ ಕಾರ್ಯಕ್ರಮನೇ ಒಂದು ಸಾಕ್ಷಿಯಾಗಿದೆ. ಪಾಲ್ಗೊಂಡು ಆ ಒಂದು ಶಕ್ತಾನುಸಾರ ಪೂಜೆಗಳನ್ನು ಮಾಡಿ ದೇವರನ್ನು ಆರಾಧಿಸಿದ್ದಾರೆ. ಅದರ ಜೊತೆಗೆ ಗುಡಿಬಂಡೆಯ ರಾಜಬೀದಿಯಲ್ಲಿರ್ತಕ್ಕಂಥ ಎಲ್ಲ ಅಂಗಡಿ ಮುಂಗಟ್ಟಿನಲ್ಲೂ ಸಹ ತೋರಣಗಳನ್ನು ಕಟ್ಟಿ ಜೈಕಾರ ಹಾಕುತ್ತಾ ಎಲ್ಲರೂ ಕೂಡ ರಾಮ ಭಕ್ತರಲ್ಲಿ ವಿಲೀನರಾಗಿ ರಾಮ ಭಕ್ತರು, ರಾಮ ಭಂಟರು, ರಾಮ ದಂಡು ಸೇತುವೆಯಾಗಿ ಬಂದು ಎಲ್ಲರೂ ಸಹ ಜೈಘೋಷಗಳನ್ನು ಕೂಗುತ್ತಾ ಒಂದು ವಿಜೃಂಭಣೆಯಿಂದ ರಾಮ ಭಜನೆಯನ್ನು ಮಾಡ್ತಾ ಈ ಒಂದು ಆಚರಣೆಯನ್ನು ಮಾಡಿದೆ.